ನಮಸ್ಕಾರ ರೈತ ಬಾಂಧವರೇ, ಬೆಳೆ ವಿಮೆ ಪರಿಹಾರ ವಂಚನೆ ಜಾಲ ಬಗೆದಷ್ಟು ಆಳವಾಗಿದ್ದು, ಹಿಂದಿನ ವಿಡಿಯೋದಲ್ಲಿ ಕಾಣದ ಕೈಗಳ ಕೈವಾಡ ಅಂತ ಹೇಳ್ದಂಗೆ ಈಗ ಮೊದಲನೇ ಕೈ ಸಿಕ್ಕೈತಿ. ಸಂಪೂರ್ಣ ವಿಡಿಯೋ ನೋಡಿ.
ವಿಮಾ ಅಂದ್ರೆ ಮೋಸ, ಮೋಸ ಅಂದ್ರೆ ವಿಮಾ. ಏನು ಹಾವೇರಿ ರೈತರು ವಿಮಾ ತುಂಬಿದ್ವಿ, ಅದು ಎಂಬತ್ತೆರಡು ಸಾವಿರ ಅರ್ಜಿ ಹಾಳಾಗೈತೆ ಅಂತ ಕೊಟ್ಟಿದ್ವಿ. ಅದಕ್ಕಾಗಿ ನಾವು ವಿಮಾ ಕಂಪ್ನಿ ತನ್ನೆಲ್ಲ ಕಾನೂನುಗಳನ್ನು ತಿದ್ದುಪಡಿ ಮಾಡಿತ್ತು ಮೊನ್ನೆ ಮೊನ್ನೆ. ಈ ಹಿಂದಿದ್ದ ಕಾನೂನು ಒಂದು, ಈಗ ಮೊನ್ನೆ ನಾವು ಅರ್ಜಿ ಕೊಟ್ಟ ಮೇಲೆ ನವಂಬರ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಒಂದು ಆದೇಶ ಮಾಡಿ ಏನು ದುಡ್ಡು ಕೊಡೋದು ಹತ್ತತಿ ಅಂತೇಳಿ ಕೊಡ್ದಂಗೆ ಏನು ಮಾಡಬೇಕು ಅನ್ನೋಂತಹ ವಿಚಾರ ಇಟ್ಟು ಕಾನೂನು ಮಾಡ್ಕೊಂಡಾರ. ಹೀಗಾಗಿ ಐದು ಸಾವಿರ ಕೊಡೋ ಬದಲಿ ಐದುನೂರು ಕೊಟ್ಟಾರ್ರಿ, ಎರಡು ಸಾವಿರ ಕೊಡೋ ಬದಲಿ ಏಳ್ನೂರು ಕೊಟ್ಟಾರ್ರಿ. ಒಂದು ಪೂಜಿ ಕ್ಯಾನ್ಸಲ್ ಮಾಡೋಕೆ ಏನು ಮಾಡ್ಬೇಕಲ್ಲ ಅದನ್ನು ನವಂಬರ್ ಆರನೇ ತಾರೀಕು ಆರ್ಡರ್ ಮಾಡ್ತಾರೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅನ್ವಯ ಅಂತಾರೆ. ಅಂದ್ರೆ ಈ ಕುತ್ಕೊಂಡು ಕಾನೂನು ಮಾಡಿ ಹಿಂದೆ ಎರಡು ವರ್ಷದಿಂದ ಇದು ಅನುಕೂಲ ಆಕತಿ, ಲಾಗು ಆಕತಿ ಅಂತ ಹೇಳ್ತಾರೆ. ಏನು ರೀ ಅರ್ಥ ಇದ್ರದ್ದು? ನಾವು ತುಂಬ ಹೊತ್ನ್ಯಾಗ, ನಾವು ವಿಮಾ ತುಂಬ ಹೊತ್ನ್ಯಾಗ ಏನು ಇರ್ತೈತಿ ಕಾನೂನು ಆದಿರ್ಬೇಕು, ಅಂದ್ರೆ ಮಾನದಂಡ ಅದೇ ಇರ್ಬೇಕು. ತುಂಬ ಹೊತ್ನ್ಯಾಗ ಒಂದು ಮಾನದಂಡ, ಕೊಡೋ ಹೊತ್ನ್ಯಾಗ ಒಂದು ಮಾನದಂಡ. ಇದು ರೈತರಿಗೆ ಅನ್ಯಾಯ. ಸೊ ಒಟ್ಟಾರೆ ನಮ್ಮ ಜಿಲ್ಲೆಗೆ ಕಡಿಮೆ ಅಂದರೂ ಮೂವತ್ತರಿಂದ ನಲವತ್ತು ಕೋಟಿ ಹಣ ಕೊಡಬೇಕಾಗಿತ್ತು. ಅದ್ರ ಬದಲಿ ಬರೀ ಆರರಿಂದ ಒಂಬತ್ತು ಕೋಟಿ ಮಾತ್ರ ಕೊಟ್ಟರ. ಸೊ ಒಟ್ಟಾರೆ ವಿಮಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಏನೈತಿ, ಅದು ಫಸಲ್ ಬಿಮಾ ಅಲ್ಲ, ಫಜೀತಿ ಬಿಮಾ ಆಗೈತಿ. ವಿಮಾ ಕಂಪನಿ ರೈತರ ಹಣವನ್ನು ಮತ್ತು ಸರ್ಕಾರದ ಹಣವನ್ನು ಲೂಟಿ ಮಾಡೋಕ್ಕಾಗಿನ ಅದಾವು. ಸೊ ಇದ್ರ ವಿರುದ್ಧ ಶೀಘ್ರದಲ್ಲೇ ಹಾವೇರಿ ಜನ ಹೋರಾಟಕ್ಕೆ ಇಳಿತೀವಿ. ಅಷ್ಟರೊಳಗೆ ಸರ್ಕಾರ ಎಚ್ಚೆತ್ಕೊಂಡು ಇದೇನು ಅನ್ಯಾಯ ಆಗೈತಿ ಅಂದ್ರೆ ಈಗೇನು ಮೊನ್ನೆ ಕಾನೂನು ಮಾಡ್ಕೊಂಡಾರಲ್ಲ ಅದನ್ನು ಕ್ಯಾನ್ಸಲ್ ಮಾಡಿ, ಏನು ಇಪ್ಪತ್ತರಾಗಿತ್ತು ಅದ್ರ ಪ್ರಕಾರ, ಅಂದ್ರೆ ನಾವು ತುಂಬ ಹೊತ್ನಾಗ ಏನಿತ್ತು ಅದ್ರ ಪ್ರಕಾರ ನಮ್ಗೆ ಹಣ ಕೊಡಿಸ್ಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾರೆ.
ಚಪ್ಪಾಳಿನ ಒಂದ ಕೈಲಿಂದ ಹೆಂಗೆ ಹೊಡ್ಯಾಕಾಗಲ್ಲೋ ಹಂಗೆ ಕೇಂದ್ರ ಸರ್ಕಾರದ ಜೊತೆ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳ ಪಾತ್ರ ಎಷ್ಟೈತಿ, ಬೆಳೆ ಹಾನಿಯಾದ ಸಮೀಕ್ಷೆಯಲ್ಲಿ ಇಳುವರಿ ಪ್ರಮಾಣ ಮತ್ತು ಇನ್ಸೂರೆನ್ಸ್ ತುಂಬಿದ ಕ್ಷೇತ್ರ ಕಡಿಮೆ ಯಾಕೆ ಹಾಕ್ಯಾರ ಹಾಗೂ ಅಣೆವಾರಿನಲ್ಲಿ ಎಷ್ಟು ಮೋಸ ಮಾಡ್ಯಾರ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. Raita Devaru YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.